ಶಿಥಿಲಾವಸ್ಥೆಗೊಂಡಿರುವ ಎನ್,ಆರ್ ಕಾಲೋನಿಯ ಶೈಕ್ಷಣಿಕ ಭವನ ಸರಿಪಡಿಸಲು ಆಯುಕ್ತರಿಗೆ ಮನವಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂಜೆ. ಇಂದು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಯುವಜನರೆಲ್ಲರೂ ನಿಯೋಗ ತೆರಳಿ ಮಹಾನಗರ ಪಾಲಿಕೆ ಆಯುಕ್ತರಾದ ಬಿವಿ ಅಶ್ವಿಜಾರವರಿಗೆ ಮನವಿ ಸಲ್ಲಿಸಲಾಯಿತು. ಕೊಳಗೇರಿ ಸಮಿತಿಯ ಕಾರ್ಯದರ್ಶಿ ಅರುಣ್ ಆಯುಕ್ತರ ಗಮನ ಸೆಳೆದು, ಸಮುದಾಯ ಭವನದಲ್ಲಿ ಲಕ್ಷಾಂತರ ರುಗಳು ಬೆಲೆ ಬಾಳುವ furniture, tables, sound system, chairs, UPS, AC ಎಲ್ಲವೂ ಹಾಳಾಗುತ್ತಿವೆ. ವಿದ್ಯುತ್ ಸಂಪರ್ಕ ಕಡಿತವಾಗಿದೆ. ಎರಡು ಅಂತಸ್ತಿನ ಕಟ್ಟಡ ಸಾರ್ವಜನಿಕರ ಬಳಕೆಗೆ ಯೋಗ್ಯವಿಲ್ಲದಂತಾಗಿದೆ. ಪರಿಶಿಷ್ಟರ ಅನುದಾನ ದುರ್ಬಳಕೆಯಾಗುತ್ತದೆ ಎಂಬ ಅನುಮಾನಗಳು ವ್ಯಕ್ತವಾಗುತ್ತಿವೆ. ಮಾನ್ಯ ಮಹಾನಗರ ಪಾಲಿಕೆ ಆಯುಕ್ತರು ವಾಸ್ತವ ಸ್ಥಿತಿಯನ್ನು ಪರಿಶೀಲಿಸಬೇಕು. ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಕ್ತ ಕ್ರಮ ವಹಿಸಬೇಕು. ನಿರ್ವಹಣೆಗೆ ತುರ್ತು ನಿಯೋಜನೆಗೊಳಿಸಬೇಕೆಂದು ಒತ್ತಾಯಿಸಿದರು. ಮನವಿಗೆ ತುರ್ತು ಸ್ಪಂದಿಸಿದ ಮಹಾನಗರ ಪಾಲಿಕೆ ಆಯುಕ್ತರಾದ ಬಿವಿ ಅಶ್ವಿಜಾರವರು ಸಂಬಂಧಪಟ್ಟ ಪಾಲಿಕೆ ಇಂಜಿನಿಯರ್ ಅವರಿಗೆ ಸ್ಥಳದಲ್ಲೇ ಸೂಚಿಸಿದರು. ಶಿಥಿಲಾವಸ್ಥೆ ಸರಿಪಡಿಸಿ ಸಾರ್ವಜನಿಕರ ಉಪಯೋಗಕ್ಕೆ ಬಳಸುವಂತೆ ಕ್ರಮ ವಹಿಸಲಾಗುವುದು ಎಂದು ಭರವಸೆ ನೀಡಿದರು. ಇನ್ನು ಈ ಸಂದರ್ಭದಲ್ಲೇ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ರಘು, ಉಪಾಧ್ಯಕ್ಷರಾದ ಸುನಿಲ್, ಖಜಾಂಚಿ ನಿಖಿಲ್, ಕಾರ್ಯದರ್ಶಿ ಅನಿಲ್, ಮುಖ್ಯ ಪದಾಧಿಕಾರಿಗಳಾದ ಸಂಪತ್ ಕುಮಾರ್, ಅನಿಲ, ರೇಣು, ಬಾಲಾಜಿ, ಪ್ರಥಮ್, ಶಶಿ, ವೆಂಕಟೇಶ್, ಕರಿಯಾ, ಮಂಜುನಾಥ್, ನವಿ, ಹನುಮಂತ, ಸುನಿಲ್ ಮುಂತಾದವರು ಪಾಲ್ಗೊಂಡಿದ್ದರು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಏನು ನಮ್ಮ ಎನ್,ಆರ್ ಕಾಲೋನಿಯ ಸರ್ಕಾರಿ ಶಾಲೆ ಆವರಣದಲ್ಲಿರ್ತಕ್ಕಂಥ ಶೈಕ್ಷಣಿಕ ಭವನ ಅದು ಶಿಥಿಲಾವಸ್ಥೆಗೊಂಡಿರೋದ್ರಿಂದ ನಮ್ಮೆಲ್ಲ ಸ್ನೇಹಿತರು ಮತ್ತೆ ಏನು ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಮತ್ತು ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ಈ ದಿನ ಎಲ್ಲರೂ ಕೂಡ ನಿಯೋಗ ಕೈಗೊಂಡು ಮಾನ್ಯ ಮಹಾನಗರ ಪಾಲಿಕೆ ಆಯುಕ್ತರಾದ ಅಶ್ವಿಜಾ ಮೇಡಮ್ ಅವ್ರನ್ನ ಭೇಟಿ ಮಾಡಿ ಮನವಿಯನ್ನು ಕೊಟ್ಟಿದ್ದೀವಿ. ತುರ್ತು ಕ್ರಮ ವಹಿಸಿ ಯಾರು ಸಂಬಂಧಪಡ್ತಾರೆ ಅವ್ರಿಗೆ ಸೂಚಿಸಿ ಅದನ್ನ ಶಿಥಿಲಾವಸ್ಥೆನ ಸರಿಪಡಿಸ್ಬೇಕು. ಮತ್ತೆ ಅಲ್ಲಿನ ಸ್ಥಳೀಯ ಯುವಜನರಿಗೆ ಇದನ್ನ ಹಸ್ತಾಂತರ ಮಾಡಿದ್ರೆ ಅದು ಒಂದು ಸುಸಜ್ಜಿತವಾದ ಕಟ್ಟಡವನ್ನ ರಕ್ಷಣೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತೆ ಅಲ್ಲಿನ ನಾಗರಿಕರಿಗೆ ಇದು ಬಳಕೆ ಆಗೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ಮಾಡಬೇಕು ಅನ್ನೋ ಸದುದ್ದೇಶದಿಂದ ಈ ದಿನ ಆಯುಕ್ತರು ಮನವಿಯನ್ನ ಕೊಟ್ಟಿದ್ದೀವಿ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಇದಕ್ಕೆ ಸಂಬಂಧಪಟ್ಟಂತ ಏನು ಇಂಜಿನಿಯರ್ ಸೆಕ್ಷನ್ಗೆ ಅದನ್ನ ರವಾನೆ ಮಾಡಿ ತುರ್ತು ಕ್ರಮವಹಿಸಿ ವರದಿ ನೀಡಕ್ಕೆ ಸೂಚನೆ ನೀಡಿದ್ದಾರೆ. ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಇದಕ್ಕೇನಾದ್ರೂ ಸ್ಪಂದಿಸದೆ ನಿರ್ಲಕ್ಷ್ಯ ವಹಿಸಿದ್ರೆ ನಾಳೆ ದಿವಸ ಇದೇ ಮಹಾನಗರ ಪಾಲಿಕೆ ಮುಂದೆ ಬಂದು ನಾವು ಧರಣಿಯನ್ನ ಕೂತು ಇದನ್ನ ಬಗೆಹರಿಸ್ಕೊಬೇಕಾಗುತ್ತೆ. ಆದ್ರಿಂದ ಆ ಒಂದು ಹಂತಕ್ಕೆ, ಆ ಒಂದು ಪೀಕಿಗೆ ತಲುಪಲ್ಲ. ಎಲ್ಲರ ನಮ್ಮ ಏನ್ ಯುವಕರ ಒಂದು ಸ್ವಯಂ ಇವತ್ತು ಉದ್ಯೋಗವನ್ನ ಬಿಟ್ಟು ಇವತ್ತಿನ ಕೂಲಿಯನ್ನ ಬದಿಗಿಟ್ಟು ಎಲ್ಲ ಬಂದು ಒಂದು ಸಮುದಾಯದ ಕೆಲ್ಸಕ್ಕೆ ಬೇಕಾಗಿರ್ತಕ್ಕಂಥ ಸಮುದಾಯ ಭವನ ಉಳ್ಸಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ಅವರೆಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮುಂದಿನ ದಿನಗಳಲ್ಲಿ ಇದನ್ನ ಸೂಕ್ತವಾದ ಕ್ರಮ ವಹಿಸಿ ಸರಿಪಡಿಸ್ತಾ ಇದ್ರೆ ಎಲ್ಲರೂ ಕೂಡ ಧರಣಿ ಮಾಡಕ್ಕೂ ಸಿದ್ಧರಾಗಿದೆ ಇದ್ದೀವಿ. ಅದರಂತೆ ಮಹಾನಗರ ಪಾಲಿಕೆ ಆಯುಕ್ತರಿಗೆ ನಾವು ಈ ಒಂದು ಕಾರ್ಯವನ್ನ ಶೀಘ್ರವಾಗಿ ಸರಿಪಡಿಸ್ಬೇಕು ಅಂತ ಹೇಳಿ ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ. ನಮಸ್ಕಾರ.
ಏನು ಅಂಬೇಡ್ಕರ್ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘ ಮಾಡ್ಕೊಂಡಿದೀವಿ. ಆ ಸಂಘಟನೆ ಮುಖಾಂತರ ಇವತ್ತು ನಾವು ಏನು NR colony ಕೋಡಿಕೊಪ್ಪನಲ್ಲಿರುವಂತ ಸಮುದಾಯ ಭವನ ಸರಿ ಮಾಡ್ಲಿಕ್ಕೆ ಮನವಿ ಪತ್ರ ಕೊಡ್ಬೇಕಿತ್ತು. ಸೊ ಅದಕ್ಕೋಸ್ಕರ ಬಂದಿದ್ವಿ. ಈಗ ಅದು ಅವರು ನೀಟಾಗಿ ಸ್ಪಂದಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನ ನಮ್ಗೆ ಹ್ಯಾಂಡ್ ಓವರ್ ಮಾಡುವಂತ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಎಲ್ಲಾ ಸಂಘಟನೆಯ ಪದಾಧಿಕಾರಿಗಳು ಮತ್ತೆ ಮೆಂಬರ್ಸ್ ಎಲ್ಲ ಬಂದು ಈ ಒಂದು ಮನವಿ ಪತ್ರ ಕೊಟ್ಟು ಮುಂದಿನ ದಿನಗಳಲ್ಲಿ ಇದನ್ನೇನಾದ್ರೂ ಅವರು ಸರಿಯಾಗಿ ತಗೊಳ್ಳಿಲ್ಲ ಅಂತಂದ್ರೆ ನೆಕ್ಸ್ಟ್ ಟೈಮ್ಗೆ ನಾವು ಹೋರಾಟ ಮಾಡ್ತಕ್ಕಂಥ ಕೆಲಸನೂ ಮಾಡ್ತೀವಿ.